ಅಡುಗೆ ಭಟ್ರು ಮಾಡುವಂತಹ ಸಾಂಬಾರು ಪೌಡ್ರನ್ನ ಮನೆಯಲ್ಲಿ ಅವರಷ್ಟೇ ರುಚಿಯಾಗಿ ಹೇಗೆ ಮಾಡ್ಬೋದಂತ ನಾನು ಅಡುಗೆ ಭಟ್ರನ್ನ ಕೇಳಿ ತಿಳ್ಕೊಂಡು ಅವರ ಅಳತೆಯಲ್ಲಿ ಸಾಂಬಾರು ಪೌಡ್ರನ್ನ ತೋರಿಸ್ತಾ ಇದ್ದೀನಿ. ಮೊದಲು ಕೊತ್ತಂಬರಿ ಬೀಜ ಮತ್ತು ಒಣಮೆಣ್ಸಿನ್ಕಾಯಿನ ಎರಡೂ, ಕೊತ್ತಂಬರಿ ಬೀಜ 2 ಕೆಜಿ, ಒಣಮೆಣ್ಸಿನ್ಕಾಯಿ 2 ಕೆಜಿ ತೊಗೊಂಡಿದ್ದೀನಿ. ಮೊದಲು ಈ ಅಳತೆನ ಕರೆಕ್ಟಾಗಿ ತೊಗೊಳ್ಬೇಕು. ಇದಕ್ಕೆ ತಕ್ಕಂಗೆ ಬೇಳೆಕಾಳುಗಳನ್ನ ನಾವು ಸೇರಿಸ್ಕೊಳ್ತಾ ಹೋಗಬೇಕು. ಒಟ್ಟು 2 ಕೆಜಿ ಕೊತ್ತಂಬರಿ ಬೀಜ, 2 ಕೆಜಿ ಒಣಮೆಣ್ಸಿನ್ಕಾಯಿನ ಬಿಸಿಲಿನಲ್ಲಿ ಚೆನ್ನಾಗಿ ಫಸ್ಟು ಒಣಗಿಸ್ಬೇಕು. ಅಂಗಡಿಯಿಂದ ತಂದಿದ ತಕ್ಷಣ ಕ್ಲೀನ್ ಮಾಡಿ ಬಿಸಿಲಿನಲ್ಲಿ ಚೆನ್ನಾಗಿ ಒಣಗಿಸಿ ಎಲ್ಲ ಅಳತೆ ಪ್ರಕಾರ ರೆಡಿ ಮಾಡಿ ಇಟ್ಕೊಳ್ಬೇಕು. ನೋಡಿ, ಈ ರೀತಿಯಾಗಿ ತುಂಬಾ ಚೆನ್ನಾಗಿ ಕಲರ್ ಬರುತ್ತೆ, ರುಚಿನೂ ಸಹ ಅಷ್ಟೇ ಚೆನ್ನಾಗಿ ಬರುತ್ತೆ. 2 ಕೆಜಿ ಕೊತ್ತಂಬರಿ ಬೀಜ, 2 ಕೆಜಿ ಒಣಮೆಣ್ಸಿನ್ಕಾಯಿಗೆ ನಾನು ತೋರಿಸಿರೋಂತಹ ಧಾನ್ಯಗಳನ್ನೆಲ್ಲ ಸೇರಿಸ್ಕೊಳ್ತಾ ಹೋಗಬೇಕು. 2 ಕೆಜಿ ಕೊತ್ತಂಬರಿ ಬೀಜ ಒಣಮೆಣ್ಸಿನ್ಕಾಯಿಗೆ 2 ಪಾವಷ್ಟು, 2 ಪಾವು ಅಂದರೆ ಗ್ಲಾಸ್ ಮೆಜರ್ಮೆಂಟಲ್ಲಿ 2 ಗ್ಲಾಸ್ ಆಗುತ್ತೆ. ಕೆಜಿ ಅಳತೆನಲ್ಲಿ ತೊಗೊಳೋದಾದರೆ ಅರ್ಧ ಕೆಜಿ ಆಗುತ್ತೆ. 2 ಕೆಜಿ ಕೊತ್ತಂಬರಿ ಬೀಜಕ್ಕೆ ಅರ್ಧ ಕೆ ಜಿಯಷ್ಟು ಧಾನ್ಯಗಳನ್ನ ಸೇರಿಸ್ಕೊಳ್ತಾ ಹೋಗಬೇಕು. ಇದನ್ನು ಆದಷ್ಟು ಸಾಂಬಾರು ಪದಾರ್ಥ ಹುರಿಬೇಕಾದ್ರೆ ನಾವು ಆದಷ್ಟು ಸಣ್ಣ ಉರಿನಲ್ಲಿ ಹುರ್ಕೊಂಡ್ರೆ ಮಾತ್ರ ತುಂಬ ದಿನಗಳಾದ್ರೂ ನೀವು ಸಾಂಬಾರು ಪೌಡ್ರನ್ನ ಕೆಡದಲ್ಲೇ ಇಟ್ಕೊಳ್ಬೋದು. ಅದಕ್ಕೆ 2 ಪಾವಷ್ಟು ಅಂದರೆ ಅರ್ಧ ಕೆ ಜಿಯಷ್ಟು ತೊಗರಿಬೇಳೆನ ಹುರ್ಕೊಂಡು ಒಂದು ಅಗಲವಾದ ತಟ್ಟೆಗೆ ಅದು ತಣ್ಣಗಾಕಕ್ಕೆ ಬಿಟ್ಟಿದ್ದೀನಿ. ಉದ್ದಿನ ಬೇಳೆನೂ ಅಷ್ಟೇ ಅರ್ಧ ಕೆಜಿ ತೊಗೊಂಡಿದ್ದೀನಿ. ಗ್ಲಾಸ್ ಲೆಕ್ಕದಲ್ಲಿ ಹೇಳೋದಾದರೆ 2 ಲೋಟ ತೊಗೊಂಡಿದ್ದೀನಿ. 2 ಗ್ಲಾಸು ಉದ್ದಿನ ಬೇಳೆನೂ ಸಹ ಹುರಿದು ಅದೇ ತಟ್ಟೆಗೆ ತಣ್ಣಗಾಗಕ್ಕೆ ಬಿಡಬೇಕು. ಇಲ್ಲಿ ಬಿಸಿ ಇರೋದ್ರಿಂದ ಚೆನ್ನಾಗಿ ಸಣ್ಣ ಉರಿನಲ್ಲಿ ಹುರಿದು ಒಂದು ಅಗಲವಾದ ತಟ್ಟೆಗೆ ಹಾರಾಕ್ತಾ ಹೋಗಬೇಕು. ಅರ್ಧ ಕೆ ಜಿಯಷ್ಟು ಕಡಲೆಬೇಳೆನ ತೊಗೊಂಡಿದ್ದೀನಿ. ಅದನ್ನು ಅಷ್ಟೇ ಸಣ್ಣ ಉರಿನಲ್ಲಿ ಹುರ್ಕೊಳ್ತಾ ಇದ್ದೀನಿ. ನೀವು ಎಲ್ಲ ಇಲ್ಲಿ ಅಳತೆ ಪ್ರಮಾಣದಲ್ಲಿ ತಗೊಂಡಾಗ ಮಾತ್ರ ಸಾಂಬಾರು ಪೌಡ್ರು ತುಂಬ ರುಚಿಯಾಗಿ ಬರುತ್ತೆ. ನೋಡಿ, ಈ ರೀತಿ ಸಣ್ಣ ಉರಿನಲ್ಲಿ ಕಡಲೆಬೇಳೆನೂ ಸಹ ಹುರ್ಕೊಂಡಿದ್ದೀನಿ. ನೀವು ಹೆಸರು ಕಾಳು ತೊಗೊಳ್ಬೋದು, ಇಲ್ಲ ಹೆಸರು ಬೇಳೆನಾದರೂ ತೊಗೊಳ್ಬೋದು. ನಾನು ಇಲ್ಲಿ ಹೆಸರು ಕಾಳು ತೊಗೊಂಡಿದ್ದೀನಿ, ಅದನ್ನು ಸಹ ಅರ್ಧ ಕೆಜಿ ತೊಗೊಂಡಿದ್ದೀನಿ. ಹೆಸರು ಕಾಳಿಲ್ಲ ಅಂದರೆ ನೀವು ಹೆಸರು ಬೇಳೆನಾದರೂ ತೊಗೊಳ್ಳಿ. ನೋಡಿ, ಈ ರೀತಿ ಕಲರ್ ಬರೋವರೆಗೂ ಸಣ್ಣ ಉರಿನಲ್ಲಿ ಹುರ್ಕೊಳ್ಬೇಕು. ತೊಗರಿಬೇಳೆ, ಕಡಲೆಬೇಳೆ, ಉದ್ದಿನಬೇಳೆನ ಅರ್ಧ ಅರ್ಧ ಕೆಜಿ ತೊಗೊಂಡಿದ್ದೀನಿ. ಆದರೆ ಮೆಂತ್ಯನ ನಾನು ಇಲ್ಲಿ 1 ಗ್ಲಾಸು ಅಂದರೆ ಕಾಲು ಕೆಜಿ ತೊಗೊಂಡಿದ್ದೀನಿ. ಕಾಲು ಕೆಜಿ ತೊಗೊಂಡ್ರೆ ಈ ಅಳತೆಗೆ ಕರೆಕ್ಟಾಗಿ ಆಗುತ್ತೆ. ಅದನ್ನು ಸಹ ನೋಡಿ ಸಣ್ಣ ಉರಿನಲ್ಲಿ ಹುರ್ಕೊಂಡಿದ್ದೀನಿ. ಒಟ್ಟು ನಾನು 6 ಕೆಜಿ ಅಳತೆಯಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಮೆಂತ್ಯನೂ ಅಷ್ಟೇ ಹುರಿದಿದ್ದಾದಮೇಲೆ ಅದನ್ನು ಅದೇ ತಟ್ಟೆಗೆ ತಣ್ಣಗಾಗಕ್ಕೆ ಹಾಕ್ಕೊಂಡಿದ್ದೀನಿ. ಇಲ್ಲಿ ಜೀರಿಗೆನೂ ಅಷ್ಟೇ ಅರ್ಧ ಕೆಜಿ ತೊಗೊಂಡಿದ್ದೀನಿ. ಸ್ವಲ್ಪ ಜಾಸ್ತಿ ತೊಗೊಂಡ್ರೂ ನಡೆಯುತ್ತೆ, ಆದರೆ ಕಮ್ಮಿ ಮಾತ್ರ ತೊಗೊಳ್ಬೇಡಿ. 6 ಕೆಜಿ ಅಳತೆಗೆ ಅರ್ಧ ಕೆಜಿ ಜೀರಿಗೆನಾದರೂ ಬೇಕಾಗುತ್ತೆ. ಅದನ್ನು ಅಷ್ಟೇ ಸಣ್ಣ ಉರಿನಲ್ಲಿ ಹುರ್ಕೊಂಡು ತೆಗೆದು ಒಂದು ತಟ್ಟೆಗೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಮತ್ತು ಮೆಂತ್ಯನ 1 ಗ್ಲಾಸ್ ತೊಗೊಳ್ಳಿ ಸಾಕಾಗುತ್ತೆ. ಬೇರೆ ಧಾನ್ಯಗಳು ತೊಗೊಂಡಾಗೆ ನೀವು ಅರ್ಧ ಕೆಜಿ ತೊಗೊಳ್ಬಾರ್ದು. ಸಾಸಿವೆ ಮತ್ತು ಮೆಂತ್ಯನ 1 ಗ್ಲಾಸ್ ತೊಗೊಳ್ಬೇಕು. ಹಾಗಾಗಿ ನಾನು 1 ಗ್ಲಾಸು ಸಾಸಿವೆನ ಹುರಿದು ತೊಗೊಂಡಿದ್ದೀನಿ. ಒಂದು 100 ಗ್ರಾಮಷ್ಟು ಮೆಣಸು ತೊಗೊಂಡಿದ್ದೀನಿ, ಅದನ್ನು ಹುರಿದು ತೊಗೊಳ್ತಿದ್ದೀನಿ.
ಇನ್ನು ಧಾನ್ಯಗಳೆಲ್ಲ ಹುರಿದಿದ್ದಾಗಿದೆ. ಸ್ವಲ್ಪ ಮಸಾಲೆ ಪದಾರ್ಥಗಳನ್ನ ಹುರ್ಕೊಳ್ಳೋಣ. ಒಂದು 50 ಗ್ರಾಮಷ್ಟು ಲವಂಗ ತೊಗೊಂಡಿದ್ದೀನಿ, ಮಸಾಲೆ ಮೊಗ್ಗು ತೊಗೊಂಡಿದ್ದೀನಿ, ಸ್ವಲ್ಪ ಏಲಕ್ಕಿ ತೊಗೊಂಡಿದ್ದೀನಿ. ಏಲಕ್ಕಿನೂ ಅಷ್ಟೇ ಒಂದು 50 ಗ್ರಾಮ್ ತೊಗೊಂಡಿದ್ದೀನಿ. ಚಕ್ಕೆನೂ ಅಷ್ಟೇ ಒಂದು 50 ಗ್ರಾಮ್ ತೊಗೊಂಡಿದ್ದೀನಿ. ಸ್ವಲ್ಪ ನೀವು ಜಾಸ್ತಿ ಮಸಾಲೆ ತಿನ್ನೋರಾದರೆ ಸ್ವಲ್ಪ ಜಾಸ್ತಿ ಮಸಾಲೆನ ಹಾಕ್ಕೊಳ್ಳಿ. ನಾನು ಇಲ್ಲಿ ಎಲ್ಲ ಒಂದು 50 ಗ್ರಾಮ್ ತೊಗೊಂಡಿದ್ದೀನಿ. ಮೆಣಸು ಮಾತ್ರ ಒಂದು 100 ಗ್ರಾಮ್ ತೊಗೊಂಡಿದ್ದೀನಿ. ಇದನ್ನೆಲ್ಲ ಸಣ್ಣ ಊರಿನಲ್ಲಿ ಹುರ್ಕೊಳ್ಬೇಕು. ಮೊಗ್ಗನ್ನ ಮಾತ್ರ ಸ್ವಲ್ಪ ಗಟ್ಟಿ ಇರುತ್ತೆ, ಹಾಗಾಗಿ ನಾನು ಕಲ್ಲಲ್ಲಿ ಜಜ್ಜಿ ಹುರಿದಾದ್ಮೇಲೆ ಕಲ್ಲಲ್ಲಿ ಜಜ್ಜಿ ಅದಕ್ಕೆ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಈಗ ಮಸಾಲೆ ಪದಾರ್ಥನೂ ಹುರಿದಿದ್ದಾಗಿದೆ. ಸ್ವಲ್ಪ ಜಾಪತ್ರೆನೂ ಸಹ ಹುರ್ಕೊಳ್ತಿದ್ದೀನಿ. ಅದು ತೆಳುವಾಗಿರೋದ್ರಿಂದ ಅದನ್ನು ಸಪ್ರೇಟಾಗಿ ಹುರಿದು ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಇದು ಜಾಪತ್ರೆ ಅಂತ ಕೇಳಿದ್ರೆ ಕೊಡ್ತಾರೆ. ಇದು ಹಾಕೋದ್ರಿಂದ ಮಸಾಲೆ ತುಂಬಾ ಚೆನ್ನಾಗಿ ಸ್ಮೆಲ್ ಬರ್ತಾ ಇರುತ್ತೆ, ಆದರೆ ತೆಳುವಿರುತ್ತೆ. ಅದನ್ನು ಸಪ್ರೇಟಾಗಿ ಹುರ್ಕೊಳ್ಬೇಕಾಗುತ್ತೆ. ನಮ್ಮ ಮನೆಯಲ್ಲಿ ಅರಿಶಿನ ಕೊನೆ ಬಿಟ್ಟಿತ್ತು, ಹಾಗಾಗಿ ಅದನ್ನು ಚೆನ್ನಾಗಿ ಬೇಯಿಸಿ ಒಣಗಿಸಿ ಇಟ್ಕೊಂಡಿದ್ದೆ. ಅದನ್ನು ಒಂದು ಕಾಲು ಕೆಜಿ ಅಂದರೆ 1 ಗ್ಲಾಸಷ್ಟು ತೊಗೊಂಡು ಚೆನ್ನಾಗಿ ಹುರಿದಿದ್ದೀನಿ. ನಾ ಹಿಂದೆ ಆಗಲೇ ಅರಿಶಿನ ಪುಡಿ ಹೇಗೆ ಮಾಡ್ಕೊಳ್ಳೋದಂತ ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ, ಇಂಟ್ರೆಸ್ಟ್ ಇರೋರು ನೋಡ್ಬೋದು. ಅರಿಶಿನ ಕೊನೆನೂ ಹುರಿದು ಸೇರಿಸ್ಕೊಂಡಿದ್ದೀನಿ. ಅಕ್ಕಿನ ಅರ್ಧ ಕೆಜಿ ತೊಗೊಂಡಿದ್ದೀನಿ, ಕ್ಲೀನಾಗಿರೋ ಅಕ್ಕಿ ತೊಗೊಂಡಿದ್ದೀನಿ. ನೀವು ರೇಷನ್ ಅಕ್ಕಿನಾದರೂ ತೊಗೊಳ್ಬೋದು, ಸೋನಾ ಮಸೂರಿ ಅಕ್ಕಿನಾದರೂ ತೊಗೊಳ್ಬೋದು. ಅಕ್ಕಿ ಮಾತ್ರ ಹರಳಾಗೋವರೆಗೂ ಹುರಿಬೇಕು ಅಂತ ಇದ್ರು ನಮ್ಮ ಅಜ್ಜಿ. ಆ ರೀತಿ ಹರಳಾಗೋವರೆಗೂ ಅಂದರೆ ಸ್ವಲ್ಪ ಚೆನ್ನಾಗಿ ಹರಳ್ಕೋಬೇಕು, ಹದವಾಗಿ ಸಣ್ಣ ಉರಿನಲ್ಲಿ ಹುರ್ಕೊಳ್ಬೇಕು. ಧಾನ್ಯಗಳು, ಮಸಾಲೆ ಪದಾರ್ಥ ಇದನ್ನೆಲ್ಲ ಹುರಿದಿದ್ದಾಯಿತು. ಈಗ ಕೊತ್ತಂಬರಿ ಬೀಜನ ಹುರ್ಕೊಳ್ತಿದ್ದೀನಿ. ಕೊತ್ತಂಬರಿ ಬೀಜ ನಾನು ಮೊದಲೇ ಹೇಳ್ದಂಗೆ 6 ಕೆಜಿ ಅಳತೆಯಲ್ಲಿ ಸಾಂಬಾರು ಪೌಡ್ರ್ ಮಾಡೋದಾದರೆ ನೀವು 2 ಕೆಜಿಯಷ್ಟು ಕೊತ್ತಂಬರಿ ಬೀಜ ತೊಗೊಂಡಿದ್ದೀನಿ. ಜಾಸ್ತಿ ಇರೋದ್ರಿಂದ ನಾನು ಸ್ವಲ್ಪ ಸ್ವಲ್ಪ ಅಂದರೆ ಒಂದು ಅರ್ಧ ಕೆ ಜಿಯಷ್ಟು ಬಾಣಲೆಗೆ ಒಂದೊಂದು ಸತಿ ಹಾಕ್ಕೊಂಡು ಈ ರೀತಿ 2 ಕೆ ಜಿಯಷ್ಟು ಹುರಿದು ಒಂದು ಕಡೆ ಎತ್ತಿಟ್ಕೊಂಡಿದ್ದೀನಿ. 2 ಗ್ಲಾಸು ಕೊತ್ತಂಬರಿ, ಸಾರಿ 2 ಕೆಜಿ ಕೊತ್ತಂಬರಿ ಬೀಜಕ್ಕೆ 2 ಕೆ ಜಿಯಷ್ಟು ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಫಸ್ಟು ಬ್ಯಾಡಗಿ ಮೆಣಸಿನ್ಕಾಯಿ 1 ಕೆಜಿ ತೊಗೊಂಡಿದ್ದೀನಿ. ಖಾರಕ್ಕೋಸ್ಕರ ಗುಂಟೂರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಬ್ಯಾಡಗಿ ಮೆಣಸಿನ್ಕಾಯಿ ಸಾಂಬಾರು ಪೌಡ್ರಿಗೆ ಒಂದೊಳ್ಳೆ ಕಲರ್ ಕೊಡುತ್ತೆ, ಜೊತೆಗೆ ರುಚಿನೂ ಸಹ ಒಂದು ಎಕ್ಸ್ಟ್ರಾ ರುಚಿ ಬರುತ್ತೆ. ಬ್ಯಾಡಗಿ ಮೆಣಸಿನ್ಕಾಯಿ 1 ಕೆಜಿ ತೊಗೊಂಡಿದ್ದೀನಿ. ಗುಂಟೂರು ಮೆಣಸಿನ್ಕಾಯಿ 1 ಕೆಜಿ ತೊಗೊಂಡಿದ್ದೀನಿ. ಒಂದೇ ಸಲ ಹುರಿಯೋಕ್ಕಾಗಲ್ಲ, ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಬಾಣಲಿಗೆ ಹಾಕ್ಕೊಂಡು ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು 2 ಕೆಜಿನೂ ಹುರಿದು ಒಂದು ಕಡೆ ಇಟ್ಕೊಂಡಿದ್ದೀನಿ. ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು, ಹಸಿ ಕರ್ಬೇವಿನ ಸೊಪ್ಪನ್ನು ಬಿಸಿಲಿನಲ್ಲಿ ಚೆನ್ನಾಗಿ ಒಣಗಿಸು ಸ್ವಲ್ಪ ಬತ್ತಿದ ಮೇಲೆ ನಾನು ಹುರಿದು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ನೋಡಿ, ಮಸಾಲೆ ಪದಾರ್ಥ ಕಾಳು ಬೇಳೆಗಳೆಲ್ಲ ಹುರಿದು ಒಂದು ಕಡೆ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಹುರಿದು ಸಪ್ರೇಟ್ ಮಾಡಿ ಎಲ್ಲ ಎತ್ತಿಟ್ಕೊಂಡಿದ್ದೀನಲ್ಲ, ಅದನ್ನೆಲ್ಲ ಒಂದು ದೊಡ್ಡ ಪಾತ್ರೆಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನಂತರನೇ ಮಿಲ್ಲಿಗೆ ಕಳಿಸ್ಬೇಕಾಗತ್ತೆ. ಫಸ್ಟು ಮಸಾಲೆ ಪದಾರ್ಥ ಧಾನ್ಯಗಳನ್ನ ಹುರಿದಿರೋದೆಲ್ಲ ಹಾಕ್ಕೊಂಡಿದ್ದೀನಿ. ಕೊತ್ತಂಬರಿ ಬೀಜ 2 ಕೆಜಿ ಹಾಕ್ಕೊಂಡಿದ್ದೀನಿ, ಹುರಿದಿದೆ ಅದು ಚೆನ್ನಾಗಿ. ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು.
ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು 1 ಕೆಜಿ ಬ್ಯಾಡಗಿ ಮೆಣಸಿನ್ಕಾಯಿ, 1 ಕೆಜಿ ಗುಂಟೂರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಅದನ್ನು ಎರಡನ್ನೂ ಸ್ವಲ್ಪ ಸ್ವಲ್ಪನೇ ಬಾಣಲಿಗೆ ಹಾಕ್ಕೊಂಡು ಸಣ್ಣ ಉರಿನಲ್ಲಿ ಹುರ್ಕೊಂಡಿದ್ದೀನಿ. ಅದನ್ನು ಈ ಪಾತ್ರೆಗೆ ಹಾಕ್ಕೊಂಡು ದೊಡ್ಡ ಪಾತ್ರೆಗೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಎಲ್ಲ ಕರೆಕ್ಟಾಗಿ ಮಿಕ್ಸ್ ಆಗುತ್ತೆ. ಹಾಗಾಗಿ ನಾನು ಇದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇವತ್ತು ಹುರಿದಿದ್ದೀನಿ ಅಂದರೆ ಇದನ್ನು ಸ್ವಲ್ಪ ತಣ್ಣಗಾಗಕ್ಕೆ ಬಿಟ್ಟು ನೆಕ್ಸ್ಟ್ ಡೇ ನಾನು ಮಿಲ್ಲಿಗೆ ತೊಗೊಂಡೋಗ್ತೀನಿ. ನೋಡಿ, ಈ ರೀತಿ ಮಿಲ್ಲಿಗೆ ತೊಗೊಂಡೋಗಿ ನೈಸಾಗಿ ಪೌಡ್ರು ಮಾಡಿಸ್ಕೊಬಂದು ಜಲ್ಸಿ ಅದು ನೀವು ಹುರಿದಾಗ್ಲೂ ಅದು ಧಾನ್ಯಗಳೆಲ್ಲ ತಣ್ಣಗಾದ್ಮೇಲೆ ನೀವು ಮಿಲ್ ಮಾಡಿಸ್ಕೊಳ್ಳಿ. ಈ ಥರ ಮಿಲ್ ಮಾಡಿಸ್ಕೊಂಡ್ಮೇಲೆ ಇದು ಸಹ ಸಂಪೂರ್ಣವಾಗಿ ತಣ್ಣಗಾಗಬೇಕು. ತಂದ ತಕ್ಷಣ ಬಾಕ್ಸನ್ನು ಕ್ಲೋಸ್ ಮಾಡಿಟ್ರೆ ಇದ್ರ ಕಲರ್ ಈ ರೀತಿ ಇರಲ್ಲ, ರೆಡ್ ಬರಲ್ಲ, ಕಪ್ಪಗಾಗ್ಬಿಡುತ್ತೆ. ಮಿಲ್ ಮಾಡಿಸಿ ಮನೆಗೆ ತಂದ ತಕ್ಷಣ ಬಾಕ್ಸ್ನ ಓಪನ್ ಮಾಡಿಟ್ಟು ತಣ್ಣಗಾದಮೇಲೆ ನೀವು ಜಲ್ಸಿ ಡಬ್ಬಿಗೆ ತುಂಬಿಟ್ಕೊಂಡ್ರೆ ನೀವು ಒಂದು 2 ವರ್ಷನಾದರೂ ಸಾಂಬಾರು ಪೌಡ್ರ್ ಕೆಡಲ್ಲ, ಫ್ಲೇವರ್ ಸಹ ಹಾಗೇ ಇರುತ್ತೆ. ಇದನ್ನು ಕೆಡ್ದಿರೋ ಥರ, ಹುಳ ಬರ್ದಿರೋ ಥರ ಇದ್ರ ಸ್ಮೆಲ್ ಹಾಗೆ ಹೇಗೆ ಕಾಪಾಡ್ಕೊಳ್ಬೋದಂತ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ. ನೋಡಿ, ಈ ರೀತಿ ನಾನು ಸಾಂಬಾರು ಪೌಡ್ರನ್ನ ರೆಡಿ ಮಾಡ್ಕೊಂಡಿದ್ದೀನಿ. ಇದು ಒಟ್ಟು 6 ಕೆಜಿ ಇದೆ. 6 ಕೆಜಿ ಅಳತೆಯಲ್ಲಿ ನಾನಿವತ್ತು ಸಾಂಬಾರು ಪೌಡ್ರನ್ನ ತೋರಿಸ್ತಾ ಇದ್ದೀನಿ. ಈ ಸಾಂಬಾರು ಪೌಡ್ರನ್ನ ಬಳಸಿ ಸಾಂಬಾರು ಮಾಡಿದ್ರೆ ತುಂಬ ರುಚಿಯಾಗಿರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.